ನಮಸ್ಕಾರ ಗುರು, ನಾನು ನಿಮ್ಮ ಪ್ರೊಫೆಷ್ನಲ್ ಕನ್ನಡಿಗ. ನಮ್ಮ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಕನ್ಪುರದಲ್ಲಿ ಯಾವ ಹಬ್ಬ ಇರಲಿ ಇಲ್ಲದೆ ಹೋಗಲಿ ಒಂಥರ ಜನ ಗಿಜಿ ಗಿಜಿ ಅಂತಲೇ ಇರ್ತಾರೆ. ಇವತ್ತು ನಾವು ಕೋಡಳ್ಳಿ ಕಡೆ ಒಂದು ರೌಂಡ್ ಹೋಗೋಣ, ಸ್ವಲ್ಪ ಕೆಲಸ ಇದೆ ಆ ಕಡೆ. ನಮ್ಮ ಸ್ನೇಹಿತರು ಕೂಡ ಒಬ್ಬರು ಬರ್ತಾ ಇದ್ದಾರೆ, ಅವ್ರು ಮೀಟ್ ಮಾಡಬೇಕು, ಸ್ವಲ್ಪ ಕೆಲಸ ಇದೆ, ಮಾತಾಡ್ಕೋಬೇಕು. ಮಾತಾಡಿಕೊಂಡು ರಿಟರ್ನ್ ಬರೋಣ. ನಾವು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು, ಮುತ್ತತ್ತಿಗೆ ಹೋಗಿದೆ. ಮುತ್ತತ್ತಿ ವೀಡಿಯೋ ಚೆನ್ನಾಗಿದೆ ಅಂದ್ಕೊಳ್ತೀನಿ, ನಿಮಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆವಾಗ ಹಾಕ್ಸಿದ್ದು ಪೆಟ್ರೋಲು. ನೀವು ಯೂಟ್ಯೂಬ್ ನೋಡ್ತೀರಾ? ಯೂಟ್ಯೂಬು ಯೂಟ್ಯೂಬ್ ಚಾನಲ್ ನೋಡೋವಾ? ನಮ್ಮದು ಚಾನಲ್ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೊಫೆಷ್ನಲ್ ಕನ್ನಡಿಗ ಅಂತಿದೆ.
ನಾವು ಮಾಲ್ ನೋಡ್ತಾ ಇರ್ತೀವಿ, ಮಾಲ್ ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾಗ್ರಾಮು ಅವೆಲ್ಲ ಇವತ್ತು ಹೊತ್ತು ಸಹ ಅವೇನೆ ನಮಗೆ.
ಹಾಂ ಹಾಂ ಹಾಂ
ಯೂಟ್ಯೂಬು, ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮು ನಾಲ್ಕು ಇದು ಮಾಡ್ತೀವಿ.
ಯೂಟ್ಯೂಬ್ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರೊಫೆಷ್ನಲ್ ಕನ್ನಡಿಗ ಅಂತಿದೆ. ಇಲ್ಲೊಬ್ರು ನನಗೊಂದು ಹೊಸ ಸಬ್ಸ್ಕ್ರೈಬರ್ಸ್ ಆದರು. ಪೆಟ್ರೋಲ್ ಬಂಕ್ ಹೋದ್ರು ಅದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇರ್ತೀನಿ, ಹಾಲು ತರಕ್ಕೆ ಹೋದ್ರು ಸಬ್ಸ್ಕ್ರೈಬ್ ಮಾಡ್ಕೊತೀನಿ, ಸೆಲ್ಫ್ ಪ್ರಮೋಷನ್ ಮಾಡಿಸ್ತಾನೆ ಇರ್ತೀನಿ ನನಗಂತೂ ನಾನೇ. ಯಾಕಂದರೆ ಸ್ವಲ್ಪ ಜನ, ಯಾಕಂದರೆ ಇವಾಗ ಬೆಳೀತಾ ಇದ್ದೀವಿ, ಬೆಳೆಯೋ ಗಂಟ ನಾವು ನಾವೇ ಮಾಡ್ಕೋಬೇಕು, ಬೆಳೆದ ಮೇಲೂ ನಾವೇ ಮಾಡ್ಕೋಬೇಕು, ಯಾರೂ ಬರೋಲ್ಲ. ಅವ್ರು ಕೇಳಿದೆ ಅವ್ರಿಗೆ, ಅವ್ರು ಕೇಳಿದ ತಕ್ಷಣ ಯೂಟ್ಯೂಬ್ ನೋಡ್ತೀರಂದ್ರೆ ಅಂದ್ರೆ ನನಗೆ ನಾನೆಲ್ಲೋ ಮಕ್ಕರ್ ಹಾಕೋದು ಅನ್ಕೊಂಡೆ, ನಾನೇನೆ ನೋಡಲ್ವೇನೋ ಸುಮ್ಮನೆ ಕೇಳ್ಬಿಟ್ಟೆ ಅನ್ಕೊಂಡೆ. ಆಮೇಲೆ ನೋಡ್ತೀನಿ ಅಂದ್ಬಿಟ್ಟು ಒಂದು ಚಾ ನಮ್ಮದು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡೆ. ಇವತ್ತಿಗೆ ಯಾಕೆ ಕೋಡಳ್ಳಿಗೆ ಹೋಗ್ತಾ ಇದ್ದೀನಿ ಅಂದರೆ, ನಮ್ಮ ಚರಣ್ ಅವ್ರು ಇದ್ದಾರಲ್ಲ, ಚರಣ್ ಶೆಟ್ಟಿ, ನಾವು ಮಾನ್ಸೂನ್ ರೈಡ್ಗೆ ಹೋದಾಗೆಲ್ಲ ಬಂದಿದ್ರಲ್ಲ, ಅವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡಿದ್ದಾರೆ. ಓ ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಸುಮ್ ತುಂಬ ದಿನ ಆಗಿತ್ತು ವೀಡಿಯೋಗಳು ಮಾಡಿ ಅವರು. ಈಗ ಶಬರಿಮಲೆದು ಹೋಗ್ತಾ ಇದ್ದಾರಲ್ಲ, ಅದೊಂದು ಲಾಗ್ ಮಾಡ್ತೀವಿ, ವೀಡಿಯೋ ಮಾಡ್ತೀನಿ ಅಂದಿದ್ರು. ಅವ್ರಿಗೆ ಗೋಪುರ ಬ್ಯಾಟ್ರಿ ಬೇಕಿತ್ತು, ಗೋಪುರದು, ಅದನ್ನ ಕೊಡೋಕೆ ಹೋಗ್ತಾ ಇದ್ದೀನಿ. ಅವನು ತುಂಬ ದಿನ ಆಯಿತು ಮಾತಾಡಿಸಿ, ಹಾಗೆ ಮಾತಾಡ್ಸ್ಕೊಂಬರೋಣ ಅಂತ.
ಹಲೋ,
ಹಲೋ,
ಎಲ್ಲಿದ್ದೀರಾ?
ಇಲ್ಲಿ ಬೇಕ್ರಿ,
ಯಾವ ಬೇಕ್ರಿ ಹೇಳಿ?
ಇಲ್ಲಿ ಅವ್ರಿಗೆ ಗೊತ್ತಿರುತ್ತೆ ಹೇಳಿ, ಆಪೋಸಿಟ್ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಅಂತ ಹೇಳಿ, ಲಕ್ಷ್ಮೀ ವೆಂಕಟೇಶ್ವರ ಬೇಕ್ರಿ ಅಂತ ಹೇಳಿ.
ಹಾ ಹಾ
ಎಲ್ಲಿದ್ದಾರತ್ತ ಅವರು?
ಹೇಮು, ಅಲ್ಲಿ ಬೇಕ್ರಿ ಹತ್ರ ಅವ್ರ ನೋಡಿ, ವೆಂಕಟೇಶ್ವರ ಬೇಕ್ರಿ ಯಾವ್ದು, ಬಸ್ ಸ್ಟ್ಯಾಂಡ್ ಆಪೋಸಿಟ್.
ಅವರೆಲ್ಲ ಅವರೇ?
ಅವ್ರು ಇಲ್ಲೇ ಎಲ್ಲ ಫೋಟೋ ಶಾಪ್ ಅಲ್ಲ, ಪ್ರಿಂಟ್ ಔಟ್ ತೆಗ್ಸವ್ರೆ. ನಮ್ ಬಾಸ್ಗಳು ಬರ್ತಾರ ನೋಡಿ ಅಲ್ಲಿ.
ಹಾಂ ಹಾಂ ಹಾಂ. ಸ್ವಾಮಿಯೇ ಶರಣಮಯ್ಯಪ್ಪ ಹೇಳ್ಬೇಕು ಸ್ವಾಮಿ ಎಲ್ಲ. ಹುಷಾರಾಗಿ ಹೋಗಿ ಬನ್ನಿ. ಇಲ್ಲ ಮುತ್ತತ್ತಿಗೆ ಹೋಗು. ಹಾಂ, ಈಗ ಹೋಗಿದ್ದು.
ಅದೇನೋ ಬ್ಯಾಟ್ರಿ ಹೇಳಿದ್ರಂತಲ್ಲ.
ಹಾಂ ಹಾಂ ಐತೆ, ಕೊಡ್ತೀನಿ. ಅದಕ್ಕೆ ಬಂದಿದ್ದು. ಎಲ್ಲ ನಿಮ್ಮ ಅಣ್ಣವರು? ಹಾಂ, ಒಬ್ಬರೇ, ಯಾರೇ ಇಲ್ಲ, ಒಬ್ಬನೇ.
ಒಬ್ಬರೇ ನಾನು ನಿಮ್ಮ ಹುಡುಗ. ಹಾಂ,
ಇದು ಕಿತ್ತೋಗೈತೆ, ಇದು ಕಿತ್ತೋಗೈತೆ ಇದು.
ಹ್ಞೂ ಹ್ಞೂ
ಅದಕ್ಕೆ ಲಬ್ಬರ್ ಹಾಕಿ ಇನ್ನೊಂದು ಬ್ಯಾಟ್ರಿ ಇಲ್ಲೇ ಐತಿ, ಬಿಚ್ಕೊಡ್ತೀನಿ ಇರಿ, ಇದ್ರಲ್ಲೇ ಐತೆ.
ವಿಡಿಯೋ ಆನ್ ಐತಾ?
ಹಾಂ, ಅಪ್ಲೋಡ್ ಮಾಡ್ತೀನಿ ಹೋಗು. ಇನ್ನೊಂದು ಸಮಾಚಾರ.
ಏನಿಲ್ಲ.
ಮತ್ತೆ ಹೋಗೋದು ಬೆಟ್ಟಕ್ಕೆ, ಅಥವಾ ಬೆಟ್ಟ ಅಂತ ಇದ್ದೀನಿ ಶಬರಿಮಲೆಗೆ
ಶಬರಿಮಲೆ ನಾಳೆ ನಾನು ಚೆನ್ನಾಗಿ ಮಾಡ್ತಾರೆ.
ನಾಳೆ.
ಉಲ್ಟಾನು ಕಾಣಿಸುತ್ತಾ ಕ್ಯಾಮ್ರಾ? ಅದು ರಿಟರ್ನು ಕಾಣಿಸುತ್ತಾ?
ಹ್ಞೂ, ಇಲ್ಲ ಇಲ್ಲ, ತ್ರೀ ಸಿಕ್ಸ್ಟಿ ಇಲ್ಲ, ತ್ರೀ ಸಿಕ್ಸ್ಟಿ ತಗೋಬೇಕು. ನಿಮ್ಮಂಥವ್ರು ನಿಮ್ಮಂಥವ್ರೆಲ್ಲ ನಮ್ಮ ಚಿಕ್ಕವರು ಅವರು.
ಗಣಿನ ಉಳ್ಳಲ್ಲ ಸುಡಿ.
ಮುಂದೆ ಬರಲಾ?
ನಾನು ಹಿಂದೆ.
ಅದು ಎತ್ಕೋಗಿ ಹುಷಾರು. ರಿಟರ್ನ್ ಯಾವಾಗ ಬರ್ತೀರಾ? ರಿಟರ್ನ್ ಬರೋದು?
ಬುಧವಾರ ಇಲ್ಲ ಗುರುವಾರ.
ಹಾಂ, ಅದು ಬಂದರೆ ನಮ್ಮ ಮನೆ ಕೊಟ್ಬಿಡ್ರಿ ಅದನ್ನ ಅಷ್ಟೇ. ಬರಲಾ? ಅಣ್ಣ ಬೋಲ್ಡ್ ಇಕ್ಕೊಂಡು ಸವಾರಿ ಮಾಡ್ತಾವ್ರ ಆತಾಗೆ. ಅದು ಫೋನಲ್ಲಿ ಬೇರೆ ಮಾತಾಡ್ಕೊಂಡು ಹೋಗ್ತಾಯಿದ್ರು. ಫೈನಲಿ ಬಂದಿದ್ದ ಕೆಲಸ ಮುಗಿಸ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀನಿ. ನನ್ನ ಚರಣ್ ಸ್ವಾಮಿ ಬರ್ತಾರೆ ಅಂದ್ಕೊಂಡಿದ್ದೆ, ಅವ್ರ ಬ್ರದರ್ ಬಂದವ್ರೆ, ಪರವಾಗಿಲ್ಲ, ಅವರು ಸ್ವಲ್ಪ ಫ್ರೆಂಡ್ಲಿನೇ, ಹಾಗೆ ಮಸ್ತು ಕಾಮಿಡಿ ಮಾಡ್ಕೊಂಡ್ರು. ಬ್ಯಾಟ್ರಿ ಕೊಟ್ಟೆ, ರಿಟರ್ನ್ ಹೋಯ್ತಾ ಇದ್ದಾರೆ ಅವರು. ಅಲ್ಲ ಗುರು, ಅವ್ನು ಬ್ಯಾನರ್ ಇಕ್ಕೊಂಡು ಅಲ್ಲಿಂದ ಬರ್ತಾನೆ, ಅದೇ ಅದು ಒಂದು ಕೈಲಿ ಓಡಿಸ್ತಾವನೆ, ಒಂದು ಕೈಲಿ ಫೋನಲ್ಲಿ ಬೇರೆ ಮಾತಾಡ್ತಾವನೆ. ಈ ಥರ ಪ್ರತಿಭೆಗಳೆಲ್ಲ ನಮ್ಮ ಭಾರತದಲ್ಲಿ ಮಾತ್ರ ನೋಡೋಕೆ ಸಾಧ್ಯ. ಹತ್ತಳು ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಇರ್ತಾರೆ ಈ ಥರ ಪ್ರತಿಭೆಗಳು. ನಮ್ಮ ಹೇಮು ಸ್ವಾಮಿಗಳು ಕೇಳ್ತಿದ್ರು, ಅಲ್ಲ ಸ್ವಾಮಿ ಎಲ್ಲ ಹೋಯ್ತದ, ನೀವು ಬರ್ಬೇಕಲ್ಲ ಸ್ವಾಮಿ ಅಂತ ಇದ್ರು. ನನಗೆ ಅದೆಲ್ಲ ಪ್ಲ್ಯಾನೇ ಇರಲಿಲ್ಲ ಈ ಥರ ಹೋಗ್ಬೇಕು ಅಂತ. ಇವ್ರನ್ನೆಲ್ಲ ನೋಡ್ತಾಯಿದ್ರೆ ಏನೋ ಒಂಥರ ಭಕ್ತಿ ಜಾಸ್ತಿ ಆಗ್ಬಿಟ್ಟು ಖುಷಿಯಿಂದ ನನಗೂ ಹೋಗ್ಬೇಕು ಅಂತ ಅನಿಸ್ತಾ ಇತ್ತು. ಆದರೆ ಏನು ಮಾಡೋಣ, ಕಾಲ ಟೈಮ್ ಎಲ್ಲ ಮೀರೋಗೈತೆ, ಎಲ್ಲ ಹೋಗ್ತಾವ್ರೆ. ಚೆನ್ನಾಗಿ ಆ ದೇವರು ಚೆನ್ನಾಗಿ ಮಡಗಿದ್ರೆ, ಒಳ್ಳೆ ಆಶೀರ್ವಾದ ಕೊಟ್ಟು ಆರೋಗ್ಯ ಕೊಟ್ಟು ಒಳ್ಳೆ ಸಕ್ಸಸ್ ಆದರೆ ನಾವು ಹೋಗೋಣ. ತುಂಬ ಖುಷಿ ಆಯಿತು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ರಿಟರ್ನ್ ಹೋಗ್ತಾಯಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮ್ಮ ಪ್ರೊಫೆಷ್ನಲ್ ಕನ್ನಡಿಗ. ಇಲ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ನೋಡಿ ಕಾಣ್ತಾ ಇರೋ ಬೆಲ್ ಐಕನ್ ನೋಟಿಫಿಕೇಷನ್ ಪ್ರೆಸ್ ಮಾಡ್ಕೊಳ್ಳಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ.